ಎದುರಾಡಿ ಗುದ್ದಾಟ, ಹೊಡೆದಾಟ. ಅವರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಗಟ್ಟಿಯಾಗಿ ಚೀರ್ಕೊಳ್ತಾ ಇದ್ದಾರೆ, ಏನು ಮೋಶೆ ಧರ್ಮಶಾಸ್ತ್ರವನ್ನು ತೆಗೆದಾಕ್ಬಿಡ್ತೀಯಾ, ನೀನೇ ದೊಡ್ಡ ಶೂರ, ನೀನೇ ದೊಡ್ಡ ದೇವರ ನೀನು ಅಂತ ಅಲ್ಲಿ ಒಂದು ವಿವಾದ ಬರ್ತಾ ಇದೆ. ನೋಡ್ರಿ, 17ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 17ನೇ ವಚನದಲ್ಲಿ ಪೌಲನು ಅವರಿಗೆ ಅಥೇನೆಯಲ್ಲಿ ಕಾದಿಕೊಂಡ. ಅಲ್ಲಿ ಅವರ ಹತ್ರ ಕಾದಿಕೊಂಡ. ಏಕೆ? ಅಲ್ಲಿ ವಿಗ್ರಹಗಳು ಬಹು ಇದ್ವು. ಎಲ್ಲಿ ಗಲ್ಲಿ ಗಲ್ಲಿಗೆ ಹೋದರೆ ಅಲ್ಲೇ ವಿಗ್ರಹಾರಾಧನೆ ಮಾಡ್ತಾ ಇದ್ರು. ಅಥೇನು ಪಟ್ಟಣದಲ್ಲಿ ಪೌಲನು ತತ್ವ ವಿಚಾರಣೆಗೆ ಉಪನ್ಯಾಸ ಕೊಡ್ತಾ ಇದ್ದ, ತತ್ವ ಉಪನ್ಯಾಸಗಳು ಕೊಡ್ತಾ ಇದ್ದ. ಇಂದಿನ ದಿವಸ ಅನೇಕ ಮಂದಿ ನಮ್ಮ ಮತ ಅವಲಂಬಿಸಿ ನಾವು ಶೂರರು, ನಾವು ಜ್ಞಾನರು, ನಾವು ಸೈಂಟಿಸ್ಟ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವರು ಒಬ್ಬನೇ, ಅವರು ಯೇಸು ಕ್ರಿಸ್ತನು. ನಂಬಿದವರಿಗೆ ನಂಬಿದಷ್ಟು. ಆತನಲ್ಲಿ ಕಾದುಕೊಂಡಿದ್ದ ಪೌಲು ಸಭಾಮಂದಿರದ ಯೆಹೂದ್ಯರ ಕೂಡಲೇ ಮತಗಳನ್ನು ಅವಲಂಬಿಸದೆ ಸಂತಪೇಟೆಯಲ್ಲಿಯೂ ಸಭಾಮಂದಿರದಲ್ಲಿಯೂ ಸಂತೆಪೇಟೆಯಲ್ಲಿಯೂ ಮತ ಅವಲಂಬಿಸಿದ ಅವರು ಕುಟಗ ವಾದಿಸುತ್ತಾ ಇದ್ದ. ವಾದನೆ ಏಕೆ? ಯಾಕೆ ವಾದಿಸಬೇಕು? ಸತ್ಯವನ್ನು ಹೇಳುತ್ತಾ ಇರುವಾಗ ನಂಬುತ್ತಾ ಇಲ್ಲ. ನಂಬಲಿಲ್ಲದಕ್ಕೆ ವಾದನೆ ಬರ್ತಾ ಇದೆ. ಆದರೆ ಮಕೆದೋನ್ಯಕ್ಕೆ ಬಂದು ಸುವಾರ್ತೆ ಹೇಳ್ತಾ ಇದ್ದಾನೆ. ಇಂದಿನ ದಿವಸ ಯೇಸು ಕ್ರಿಸ್ತನು ನಮ್ಮೆಲ್ಲರಿಗೆ ದೇವರಾಗಿ ಆಳ್ತಾ ಇದ್ದಾನೆ, ಆಳ್ವಿಕೆ ಮಾಡ್ತಾ ಇದ್ದಾನೆ, ಪ್ರಾಣವನ್ನು ಕೊಟ್ಟಾನೆ, ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ನಾವು ಇರ್ತೀವಿ. ದೇವರು ನಮ್ಮನ್ನು ಪ್ರೀತಿಸುತ್ತಿರುವುದು ಸೌಕರ್ಯ ಸೂಕ್ಷ್ಮವಾದ ದೇವರ ರಕ್ಷಣೆಯನ್ನು ಕೊಡಬೇಕು ಅಂತ, ದೇವರ ರಕ್ಷಣೆ ನಮಗೆ ಕೊಡಬೇಕಂತ. ಇಂದಿನ ದಿವಸ ರಕ್ಷಣೆ ನಿಮಗೆ. ಈ ರಕ್ಷಣೆಯನ್ನು ಕಳ್ಕೊಂಡ್ಬಿಟ್ರೆ ಮತ್ತೊಂದು ಜನ್ಮ ಅಂತೂ ಇಲ್ಲ. ಅವರನ್ನು ಎದುರಿಸಿ ದೂಷಿಸಲಾಗಿ ತನ್ನ ವಸ್ತ್ರಗಳನ್ನು ಬಿಡಿಸಿ ಅವರಿಗೆ, ನಿಮ್ಮ ನಾಶನಕ್ಕೆ ನೀವೇ ಆಣೆ. 18.